ನಮಸ್ಕಾರ, Sandeep Kumar Hiremath. Seven eighty six ನೋಟುಗಳು, ಫೋರ್ ಫೈವ್ ಸಿಕ್ಸ್ ನೋಟುಗಳು, ತ್ರೀ ಸಿಕ್ಸ್ ನೈನ್ ನೋಟುಗಳು ಯಾರಿಗೆ ಸಿಗುತ್ತೋ ನೀವೇ ಅದೃಷ್ಟವಂತರು, ನೀವೇ ಸಿರಿವಂತರು, ನೀವೇ ಧನವಂತರು. ಹಣಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ, ಧನಪ್ರಾಪ್ತಿ, ಸಾಲಬಾಧೆಗಳೆಲ್ಲ ನಿವಾರಣೆ ಆಗುತ್ತೆ. ಕೊಟ್ಟಿರುವ ಹಣ ಎಲ್ಲ ವಾಪಸ್ ಬರುತ್ತೆ. ನೋಡ್ರಿ, ಇದೊಂದೇ ಅಲ್ಲ, ವ್ಯಾಪಾರದ ವಿಚಾರದಲ್ಲಿ, ಬಿಸ್ನೆಸ್ ವಿಚಾರದಲ್ಲಿ ಅನುಕೂಲಗಳಾಗ್ತಾ ಹೋಗುತ್ತೆ. ಉದ್ಯೋಗ ಸಿಗ್ದಿಲ್ದ ಸಿಗ್ದಿಲ್ದಿದ್ದವರಿಗೆ ಉದ್ಯೋಗಗಳು, ಜಾಬ್ ಸಿಗುತ್ತೆ. ಮದುವೆ ಆಗದಿಲ್ದವರಿಗೆ ಮದುವೆ, ಸೈಟು, ಮನೆ, ಭೂಮಿ ಪ್ರಾಪ್ತಿಯಾಗುತ್ತೆ. ಮನೆಯಲ್ಲಿ ಏಳಿಗೆ ಅಭಿವೃದ್ಧಿಗಳು ಡೆಫಿನೆಟ್ಲಿ ಕಾಣೇ ಕಾಣ್ತೀರಾ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯೋದು ನಡೆದೇ ನಡೆಯುತ್ತೆ. ಸಾಕಷ್ಟು ಜನಗಳು, ಸರ್ ನಮಗೆ ಮೂರು ತಿಂಗಳಿಂದ, ಆರು ತಿಂಗಳಿಂದ, ಒಂದು ವರ್ಷದಿಂದ, ಎರಡು ವರ್ಷದಿಂದ ಈ ನೋಟುಗಳು ಸಿಕ್ಕಿದ್ದಾವೆ ಸರ್, ಆದರೆ ನಮಗೇನೂ ಆಗ್ತಿಲ್ಲ ಅಂತಂದ್ಬಿಟ್ಟು ನೀವೇ ನಿಮಗೆ ನೀವೇ ಈ ಪ್ರಶ್ನೆಗಳು ಹಾಕ್ಕೊತಿರ್ತೀರ. ಇದಕ್ಕೆಲ್ಲ ಯಾವ ರೀತಿ ತಂತ್ರ ಮಂತ್ರ ಪೂಜೆ ವಿಧಿ ವಿಧಾನಗಳು ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ, ಅರ್ಥ ಆಯ್ತಾ? ಇನ್ನೊಂದು, ಈ ನೋಟುಗಳು seven eighty six, four five six, three six nine ನೋಟುಗಳು, ಈ ನೋಟುಗಳಿಗೆ ದುಡ್ಡು ಕೊಟ್ಟುಬಿಟ್ರೆ ಈ ನೋಟುಗಳಿಗೆ ಸಿಕ್ಕಾಬಟ್ಟೆ ದುಡ್ಡು ಕೊಡ್ತಾರೆ. ಯಾಕೆಂದರೆ ಎಲ್ಲ ಕಡೆ ಈ ಒಂದು seven eighty six four five ಸಿಗೆ ಸಿಕ್ಕಾಬಟ್ಟೆ ಲಕ್ಷ ಲಕ್ಷ ದುಡ್ಡು ಕೊಡ್ತಾರೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ ಜನ. ಯಾರೂ ನಿಮಗೆ ದುಡ್ಡು ಕೊಡಲ್ಲ. ಈ ನೋಟುಗಳು ಯಾರೂ ಮಾರಾಟ ಮಾಡೋಕ್ಕಾಗಲ್ಲ, ನೀವು ಯಾರಿಗೂ ಮಾರಾಟ ಮಾಡೋಕ್ಕಾಗಲ್ಲ, ಯಾರೂ ನಿಮಗೆ ಲಕ್ಷಗಟ್ಟಲೆ ದುಡ್ಡು ಕೊಡಲ್ಲ, ಹೇಳ್ತಾ ಇದ್ದೀನಿ. ಈ ನೋಟುಗಳು ನಿಮ್ಮ ಹತ್ರ ಇಟ್ಕೊಬೇಕಷ್ಟೇ. ನಿಮ್ಮ ಹತ್ರ ಇಟ್ಕೊಂಡು ಯಾವ ರೀತಿ ತಂತ್ರ ಮಂತ್ರಗಳು ಮಾಡಬೇಕು ಹಣಪ್ರಾಪ್ತಿಗೆ, ಧನಪ್ರಾಪ್ತಿಗೆ, ಲಕ್ಷ್ಮೀ ಪ್ರಾಪ್ತಿಗೆ, ಏಳಿಗೆ ಅಭಿವೃದ್ಧಿ ಆಗಲಿಕ್ಕೆ ಅಂತ ಹೇಳ್ಕೊಡ್ತೇನೆ, ಅರ್ಥ ಆಯ್ತಾ? ನೋಡ್ರಿ, ಹೇಳ್ತಾ ಇದ್ದೀನಿ, ಕಲಿಯುಗದಲ್ಲಿ ಎರಡೇ ನಡೆಯೋದು, ಒಂದು ಆರೋಗ್ಯ, ಒಂದು ದುಡ್ಡು. ಇವೆರಡು ಬಿಟ್ಟರೆ ಇನ್ನೇನು ನಡೆಯಲ್ಲ, ಅರ್ಥ ಮಾಡ್ಕೊಳ್ಳಿ. ಆರೋಗ್ಯ ದುಡ್ಡಿಗೆ ಅಷ್ಟು ತಾಕತ್ತಿದೆ. ಇವಾಗ ಕಣ್ಣಿಗೆ ಕಾಣ ದೇವರು ಯಾವುದಪ್ಪ ಅಂತಂದರೆ ನೋಟುಗಳು. ಐನೂರು ರೂಪಾಯಿ ನೋಟು ನಮಗೆ ಕಣ್ಣಿಗೆ ಕಾಣ ದೇವರು, ಅರ್ಥ ಮಾಡ್ಕೊಳ್ಳಿ. ದುಡ್ಡಿದ್ರೆ ಎಲ್ಲ. ಹಾಗಾಗಿ ಕಲಿಯುಗದಲ್ಲಿ ಮನುಷ್ಯನಿಗೆ ಉಸಿರಿರೋವರೆಗೂ ಆರೋಗ್ಯ, ಉಸಿರಿರೋವರೆಗೂ ದುಡ್ಡಿದ್ರೆ ಮಾತ್ರ ಬೆಲೆ, ಇಲ್ಲಾಂದರೆ ಏನೂ ಇಲ್ಲ. ಯಾವ ರೀತಿ ತಂತ್ರ ಮಂತ್ರಗಳು ಮಾಡಬೇಕು ಅಂತ ಹೇಳ್ಕೊಡ್ತೀನಿ, ಫೋನ್ ಮಾಡಿ. ನಮಸ್ಕಾರ.